ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ನಂಬಲಾಗಲಿಲ್ಲ ಅವಳಿಂದ. ಯಾರನ್ನು ತಾನು ಮನಸಾರ ಆರಾಧಿಸುತ್ತಿರುವೆನೋ, ಯಾರ ಹೊರತಾಗಿ ತನ್ನ ಜೀವನವೇ ವ್ಯರ್ಥ ಎಂದು ಜೀವಚ್ಛವವಾಗಿ ಕುಳಿತಿದ್ದೀನೋ, ಯಾರನ್ನ ತಾನು ಜೀವನ ಪರ್ಯಂತ ಪಡೆಯಲಾಗದು ಇನ್ನೂ ಎಂದುಕೊಂಡಿದ್ದೆನೋ ಅವರೇ ತನ್ನ ಮಾಂಗಲ್ಯದ ಒಡೆಯ. ಸಂತೋಷಕ್ಕೆ ಕಣ್ಣೀರು ಕೆನ್ನೆ ಸೋಕಿತ್ತು ಅವಳಿಗೆ. ಸಾಕು, ನನಗಿಷ್ಟೇ ಸಾಕು, ಜೀವವೇ ಹೋದರೂ ಚಿಂತೆಯಿಲ್ಲ ಇನ್ನು ಎಂದುಕೊಂಡಿತ್ತು ಹುಡುಗಿ. ಸಂತೋಷಕ್ಕೆ ಉಸಿರಾಡುವುದೂ ಕಷ್ಟವಾಗಿತ್ತು ಅವಳಿಗೆ. ಅವನೇ ಕಟ್ಟಿದ್ದ ಮಾಂಗಲ್ಯಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಪೂಜೆ ಮಾಡಿ ಹಣೆಗೆ ಸಿಂಧೂರ ಇರಿಸಿದ್ದ ವಿಧಾನ್. ಸಾರ್ಥಕ ಭಾವ ಅವಳಲ್ಲಿ. ಅವಳನ್ನೇ ನೋಡುತ್ತಿದ್ದ ಅವನ ಕಂಗಳಲ್ಲಿ ನೂರಾರು ಭಾವನೆಗಳ ಅನಾವರಣ. ತನ್ನೆಲ್ಲ ಒಲವನ್ನು ಕಣ್ಣಲ್ಲೇ ಹರಿಸಿದ್ದ ವಿಧಾನ್. ಏ ಹುಡುಗಿ, ನಮ್ಮ ಹುಡುಗ ಮೇಜರ್ರು ಸೇನೆಯಲ್ಲಿ ತುಂಬ ಒರಟ, ನೀನೇ ಅನುಸರಿಸ್ಕೊಂಡು ಹೋಗ್ಬೇಕು, ಚಂದ ಇದಾನಲ್ಲ ನಮ್ಮ ಹುಡುಗ. ಏ ಸುಮ್ಮನಿರವ್ವ, ನಮ್ಮ ಹುಡುಗಿನೂ ಚಂದಾಗೆ ಅವಳೆ, ನಾಜೂಕು ಅಷ್ಟೇಯ, ಸ್ವಲ್ಪ ಹುಷಾರಾಗಿರವ್ವ, ಹುಡುಗ ಗಟ್ಟಿಯ. ಕಿಲಕಿಲ ನಕ್ಕಿತ್ತು ಹೆಂಗಳೆಯರ ದಂಡು. ಏ ನಮ್ಮ ಪುಟ್ಟಮ್ಮನ್ನ ಏನೇನೋ ಅಂದು ಹೆದರ್ಸ್ಬೇಡ್ರವ್ವ, ಪಾಪ ಮಗು ಅದು ಎಂದು ಗದರಿದ್ದರು ಭವಾನಮ್ಮ. ಅವರ ಆಸೆಯಂತೆ ಅವಳು ತಮ್ಮ ಮನೆ ಬೆಳಗುವ ದೀಪವಾಗಿ ಬಂದಿದ್ದು ಅವರಿಗಂತೂ ಅತ್ಯಂತ ಸಂತೋಷವಾಗಿತ್ತು. ಗಿರಿಜಮ್ಮನವರಿಗೆ ಸಾವಿರ ಸಲ ಧನ್ಯವಾದ ಹೇಳಿದ್ದರು ಅವರು. ಗಿರಿಜಮ್ಮನವರಿಗೂ ತಮ್ಮ ಮಗಳು ಇಂಥ ಮನೆಯ ಸೊಸೆಯಾಗಿದ್ದು ಹೇಳತೀರದ ಸಂತೋಷ ತಂದಿತ್ತು. ಹುಡುಗಿಯನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಛೇಡಿಸುತ್ತಾ ವಿಧಾನ್ನ ಕೋಣೆಯ ಒಳಗೆ ನೂಕಿ ಬಾಗಿಲು ಹಾಕಿಕೊಂಡಿದ್ದರು. ಬಾಗಿಲ ಬಳಿಯಲ್ಲಿಯೇ ನಾಚಿಕೆಯ ಮುದ್ದೆಯಾಗಿ ತಲೆ ತಗ್ಗಿಸಿ ನಿಂತಿದ್ದ ತನ್ನ ಹೃದಯದ ಒಡತಿಯನ್ನೇ ತನ್ಮಯನಾಗಿ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ವಿಧಾನ್. ಸಣ್ಣ ಬೆಳಕಿನಲ್ಲಿ ಅವಳ ಮೋಹಕ ಸ್ನಿಗ್ಧ ಸೌಂದರ್ಯ ಇನ್ನೂ ಮೋಹಕವಾಗಿ ಕಾಣಿಸುತ್ತಿತ್ತು. ಇವಳು ನನಗಾಗಿ ಬಂದವಳು, ಹೌದು, ನನ್ನ ಯಾವುದೋ ಜನ್ಮದ ಪುಣ್ಯವಿರಬೇಕು ಈ ಹುಡುಗಿ ನನ್ನ ಮನೆ ಮನಗಳನ್ನು ಬೆಳಗುವ ದೇವತೆಯಾಗಿ ಬಂದಿದ್ದು. ನಿಧಾನವಾಗಿ ಅವಳ ಸನಿಹ ನಡೆದು ಬಂದವನು ಅವಳ ಭುಜ ಬಳಸಿ ಕರೆತಂದು ಮಂಚದ ಮೇಲೆ ಕೂರಿಸಿದ. ಅವಳನ್ನೇ ದಿಟ್ಟಿಸುತ್ತಾ, ಸಾರಿ ಶಾಖಾ, ನಾನು ನಿನ್ನನ್ನು ಕೇಳಬೇಕಿತ್ತು ಮೊದಲೇ, ಆದರೆ ನಿನಗೆ ನಾನು ಅಂದರೆ ನನ್ನ ಕಂಡರೆ ಇಷ್ಟವೇ? ಕೇಳಿದ್ದ ತಡೆ ತಡೆದು. ಅವಳು ಮೊದಲೇ ಬಾಯಿ ಬಿಡುವವಳಲ್ಲ, ಈಗಂತೂ ನಾಚಿಕೆ, ಭಯ, ಗಾಬರಿಯಿಂದ ಉಸಿರಾಡುವುದೇ ಕಷ್ಟವಾಗಿತ್ತು ಅವಳಿಗೆ.
ಅವಳ ಗಲ್ಲವನ್ನ ತನ್ನ ತೋರು ಬೆರಳಿಂದ ಎತ್ತಿ, ಪ್ಲೀಸ್ ಪ್ಲೀಸ್ ಶಾಖಾ, ಸ್ಪೀಕಪ್, ಮಾತಾಡು, ನಿನಗೆ ನಾನು ಇಷ್ಟವೇ? ಪಿಸುಗುಟ್ಟಿದ್ದ ಮೋಹಕವಾಗಿ. ಕಂಪಿಸಿದಳು ಹುಡುಗಿ ಅವನ ಈ ಪರಿಯ ಮಾತಿಗೆ. ಹೌದು ಎಂಬಂತೆ ತಲೆ ಆಡಿಸಿದ್ದಳು. ಥಟ್ಟನೆ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ನಿಜವಾಗಿ ಎಂದವನೇ ಅವಳ ನೊಸಲಿಗೆ ಬೆಚ್ಚನೆಯ ಮುತ್ತು ನೀಡಿದ್ದ. ಅವಳನ್ನು ತನ್ನ ತೋಳುಗಳಲ್ಲಿ ಬಳಸಿದ್ದ ಮುದ್ದಿನಿಂದ. ನನಗೆ ಗೊತ್ತು ಶಾಖಾ, ನೀನಿನ್ನೂ ಚಿಕ್ಕವಳು, ಮದುವೆಗೆ ನೀನಿನ್ನೂ ತಯಾರಾಗಿರಲಿಲ್ಲ. ನಿನಗೆ ಮುಂದೆ ಓದುವ ಮನಸ್ಸಿದೆ ಅಲ್ಲವೇ? ಓದು, ನಿನ್ನ ಕಾಲ ಮೇಲೆ ನೀನು ಮೊದಲು ನಿಲ್ಲು. ನಿನಗೆ ಗೊತ್ತಿದೆ, ನಾನು ಒಬ್ಬ ದೇಶ ಕಾಯುವ ಯೋಧ. ನನ್ನ ಜೀವ ಜೀವನ ಭಾರತಾಂಬೆಯ ಸೇವೆಗೆ ಮುಡಿಪು. ನನ್ನ ಜೀವದ ಮೇಲೆ ನನ್ನ ಅಧಿಕಾರವಿಲ್ಲ ಶಾಖಾ, ಅದು ಯಾವಾಗ ಬೇಕಾದರೂ. ಅವನ ಬಾಯಿಯ ಮೇಲೆ ಬೆರಳಿಟ್ಟಳು ಹುಡುಗಿ ಕಣ್ತುಂಬಿಕೊಂಡು. ನಾನು ಹೇಳೀನಿ ನಿಮ್ಗೆ, ನನಗೆ ಹೆಮ್ಮೆ ಅದ ನಾನು ಒಬ್ಬ ಯೋಧನ ಹೆಂಡತಿ ಅನ್ನೋದು. ನಿಮ್ಮ ಜೀವನ ಸಾರ್ಥಕ ಜೀವನ ಅದ ಸರ್. ನೀವು ಹೀಗೆಲ್ಲ ಮಾತಾಡಬ್ಯಾಡ್ರಿ, ನನಗೆ ಬ್ಯಾಸರ ಆಗ್ತದ ಎಂದಿದ್ದಳು ಧೈರ್ಯ ಮಾಡಿ ಹುಡುಗಿ. ಒಬ್ಬ ಯೋಧನ ಹೆಂಡತಿಯಾದವಳು ಎಲ್ಲ ತ್ಯಾಗಕ್ಕೂ ಸಿದ್ಧಳಾಗಿರಬೇಕು ಶಾಖಾ. ಮೊದಲು ನೀನು ಮಾತನಾಡುವುದನ್ನು ಕಲಿಬೇಕು ಕಣೋ. ನಂತರ ಓದು, ಆಮೇಲೆ ಸಂಸಾರ ಅದು ಇದು ಅಂತ ಯೋಚನೆ ಮಾಡೋಣ. ಓಕೆ ಶಾಖಾ ಎಂದು ಅವಳ ಮುಖದ ಸಮೀಪ ಮುಖ ತಂದು ಪಿಸುಗುಟ್ಟಿದ್ದ ವಿಧಾನ್ ಅತ್ಯಂತ ಮೋಹಕವಾಗಿ. ತಲೆ ಎತ್ತುವ ಸಾಹಸ ಮಾಡಲಿಲ್ಲ ಹುಡುಗಿ. ಅವಳ ಈ ಪರಿಯೇ ಅವನಿಗೆ ಅವಳ ಬಗ್ಗೆ ಮುದ್ದುಕ್ಕುವಂತೆ ಮಾಡುತ್ತಿತ್ತು. ವಿತ್ your permission ಶಾಖಾ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮನಸಾರ ಮುದ್ದಿಸಿದ ಅತ್ಯಂತ ಆಸ್ಥೆಯಿಂದ. ಅವಳ ಕೊರಳ ವನಪಿನಲ್ಲಿ ಮುಖ ಹುದುಗಿಸಿದ್ದ ತನ್ಮಯತೆಯಿಂದ. ಥಟ್ಟನೆ ದೂರ ಸರಿದವನು, ಸಾರಿ, ಅದು ನಾನು, ನನಗೆ ಅವಳು ತನ್ನ ಹತ್ತಿರವಿದ್ದರೆ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲಾರೆ, ತನ್ನ ಬಯಕೆಗಳಿಗೆ ಕಡಿವಾಣ ಹಾಕಲಾರೆ ಎನ್ನಿಸಿಬಿಟ್ಟಿತ್ತು ಅವನಿಗೆ. ಕ್ಷಮಿಸು ಶಾಖಾ, ಮಲಗು, ಶುಭರಾತ್ರಿ. ನೀನು ನನಗೆ ಸಿಕ್ಕಿರುವುದೇ ನನಗೆ ಸಿಕ್ಕ ಅತೀ ದೊಡ್ಡ ಉಡುಗೊರೆ. ನಿನ್ನಿಂದ ನನಗೆ ಇನ್ನೇನೂ ಬೇಡ ಈಗಲೇ. ಬೇಕಾದಷ್ಟು ಜೀವನವಿದೆ ನಮ್ಮ ಮುಂದೆ ಇದಕ್ಕೆಲ್ಲ ಅಲ್ಲವೇ ಎಂದು ಅವಳ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟು ಪಕ್ಕಕ್ಕೆ ಸರಿದು ಮಲಗಿದ್ದ ಹಣೆಯ ಮೇಲೆ ಕೈಯಿಟ್ಟು. ಮೊದಲೇ ಅವನನ್ನು ಆರಾಧಿಸುತ್ತಿದ್ದವಳು ಅವನ ಇಂತಹ ಉದಾತ್ತ ಯೋಚನೆ, ಇಂತಹ ನಿಸ್ವಾರ್ಥ ಗುಣಕ್ಕೆ ಮತ್ತೆ ಮತ್ತೆ ಸೋಲುತ್ತಿತ್ತು ಅವಳ ಹೃದಯ. ಅವನಿಂದ ದೂರ ಇರಲಾರದೆ ಅವನ ಸನಿಹ ಸರಿದು ಅವನ ಹರವಾದ ಎದೆಗೆ ತನ್ನ ತಲೆ ಒರಗಿಸಿತ್ತು ಹುಡುಗಿ. ಮುಗುಳ್ನಕ್ಕವನು ತನ್ನ ತೋಳುಗಳಿಂದ ಬಳಸಿದ್ದ ಅವಳನ್ನ ವಿಧಾನ್. ಅವನ ಬೆಚ್ಚನೆಯ ತೋಳಿನ ಆಸರೆಯಲ್ಲಿ ಭದ್ರತೆಯ ಭಾವ ಅನುಭವಿಸಿದ ಹುಡುಗಿ ನೆಮ್ಮದಿಯಿಂದ ನಿದ್ರಿಸಿತ್ತು.
ಮಧ್ಯರಾತ್ರಿ 1:15 ಗಂಟೆ. ಶಾಖಾ ಎನ್ನುತ್ತಾ ಎದ್ದು ಕುಳಿತುಬಿಟ್ಟಿದ್ದ ಅವನು. ಎದ್ದು ತನ್ನ ಅಕ್ಕಪಕ್ಕ ತನ್ನ ತೋಳು ನೋಡಿಕೊಂಡವನಿಗೆ ಸಹಿಸಲಾರದ ನೋವಾಗುತ್ತಿತ್ತು. ತನ್ನ ತೋಳಿನಲ್ಲಿಲ್ಲ ಅವಳು. ಕಂಡ ಕನಸು ನೆನಪಾಗಿ ಚಡಪಡಿಸಿಬಿಟ್ಟಿದ್ದ ಅವನು. ದಿನವೂ ಇದೇ ಕನಸು. ಆ ದಿನದಿಂದಲೂ ಈ ಕನಸು ನನಸಾಗಿರುತ್ತಿತ್ತು. ನಾನು ಆ ದಿನ ಜಾಗರೂಕನಾಗಿದ್ದರೆ. ಛೇ, ತನ್ನೆದೆಗೆ ಒರಗಿದ್ದು ಬರೀ ಕನಸಿನಲ್ಲೇ ಹುಡುಗಿ. ವ್ಯಥೆಯಿಂದ ತಲೆ ಒತ್ತಿಕೊಂಡಿದ್ದ. ಶಾಖಾ, ಎಲ್ಲಿ ಇರುವೆ ನೀನು? ಆ ಒಂದು ಘಟನೆಯಾಗಿ ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ ಹತ್ತಿರ ಬಂತು. ಆಗ್ತಾ ಇಲ್ಲ, ನನ್ನಿಂದ ಆಗ್ತಾ ಇಲ್ಲ ಆ ಘಟನೆಯನ್ನ ಮರೆಯಲು. ತಾನು ಇಷ್ಟು ಹೊತ್ತು ಕಂಡಿದ್ದು ಕನಸು ಎಂಬುದು ಅರ್ಥವಾಗಿ ನೋವಿನಿಂದ ಚೀರುವಂತಾಗಿತ್ತು ಅವನಿಗೆ. ದಿನವೂ ನನ್ನ ಕನಸಿನಲ್ಲೇ ನಿನ್ನ ನೋಡಿ ನಿನಗಾಗಿ ಮಧ್ಯರಾತ್ರಿಯೂ ಚಡಪಡಿಸುವಂತಾಗಿದೆ ನನ್ನ ಪರಿಸ್ಥಿತಿ. ನಿದಿರೆ ದೂರದ ಮಾತು. ದಿನವೂ ಅರ್ಧರಾತ್ರಿಯ ನಂತರ ನನ್ನ ಬದುಕು ನರಕವಾಗಿದೆ Shakha. Please, please come here. ಎಲ್ಲೇ ಇದ್ರೂ ಬಂದು ಬಿಡು ನನ್ನ ಬಳಿಗೆ ಶಾಖಾ. ಇಲ್ಲದಿದ್ದರೆ ನಾನು ಹುಚ್ಚನಾಗಿ ಬಿಡುತ್ತೇನೆ ಅನ್ನಿಸ್ತಾ ಇದೆ ನನಗೆ. ತಲೆ ಒತ್ತಿಕೊಂಡು ಮುಖ ಕಿವುಚಿದ್ದ ವಿಧಾನ್, ವಿಧಾನ್ ಕಾರ್ಯಪ್ಪ, ಮೇಜರ್ ವಿಧಾನ್ ಕಾರ್ಯಪ್ಪ. ನನ್ನಿಂದ, ನನ್ನ ಒಂದೇ ತಪ್ಪು ನಿರ್ಧಾರದಿಂದ ಇವೆಲ್ಲವೂ ಆಗಿದ್ದು. ನಾನ್ಯಾಕೆ ಯಾರದೋ ಯಾವುದೋ ಅಜ್ಞಾತ ಫೋನ್ ಕಾಲ್ಗೆ ಅಷ್ಟು ಮಹತ್ವ ಕೊಟ್ಟೆ? ಯಾಕೆ ನನ್ನದೇ ಮದುವೆಯ ದಿನ ಮದುವೆಯ ಮಂಟಪ ಬಿಟ್ಟು ಹೋದೆ? ಛೇ, ನನ್ನ ತಪ್ಪಿನಿಂದಲೇ ಇಂದು ನನ್ನವಳಾಗಬೇಕಿದ್ದ ನನ್ನ ಶಾಖಾ ನನ್ನ ಬಳಿಯಿಲ್ಲ. ಹಣೆ ಚಚ್ಚಿಕೊಂಡು ಕಣ್ಣು ತುಂಬಿಕೊಂಡ ವಿಧಾನ್ ಎದ್ದು ಹೊರಟ ಮಲಗಿದ್ದಲ್ಲಿಂದ. ಈಗ ಅವನ ಸಂಗಾತಿ ಅದೇ ಕುಡಿತ. ಕುಡಿತ ಜೀವನಕ್ಕೆ ಹಾನಿಕರ. ಸಂಕಟವನ್ನ ಮರೆಯಲು ಮತ್ತೆ ಕುಡಿತಕ್ಕೆ ಮೊರೆ ಹೋಗಿದ್ದ ಅವನು. ಇಡೀ ರಾತ್ರಿ ಇದೇ ಯಾತನೆ, ನೋವು, ಸಂಕಟ 15-20 ದಿನದಿಂದಲೂ ಅವನಿಗೆ. ಅವನ ಈ ಸ್ಥಿತಿಯನ್ನು ನೋಡಿ ಭವಾನಮ್ಮ ಕಾರ್ಯಪ್ಪನವರಿಗೂ ಹೇಳಲಾರದ ಸಂಕಟವಾಗುತ್ತಿತ್ತು. ಅವರಾದರೂ ಏನು ಮಾಡಲು ಸಾಧ್ಯ? ಅವರ ಕೈಲಾದ ಎಲ್ಲ ಪ್ರಯತ್ನಗಳನ್ನೂ ಮಾಡಿದ್ದರು ಅವರು ಹುಡುಗಿಯನ್ನ ಹುಡುಕಿಸಲು. ಗೋಪಿಯಂತೂ ತನ್ನ ಅಣ್ಣನ ಪರಿಸ್ಥಿತಿ ನೋಡಿ ದಿನವೂ ಕಣ್ಣೀರಾಗುತ್ತಿದ್ದ. ಅಕ್ಕ, ಎಲ್ಲಿದ್ದೀರಾ ನೀವು? ನೋಡಿ ನಮ್ಮ ಅಣ್ಣ ಮೊದಲಿನಂಗೆ ಆಗವ್ನೆ, ನೋಡೋಕ್ಕಾಯ್ತಾ ಇಲ್ಲ ನನ್ನ ಕೈಲಿ. ನೀವಿದ್ದಿದ್ರೆ ಹಿಂಗಾಯ್ತಾ ಇರಲಿಲ್ಲ. ನೋಡಿ ಅಜ್ಜಮ್ಮನ ನೋಡ್ಕೊಳ್ಳೋಕ್ಕೂ ಯಾರಿಲ್ಲ. ನೀವಿದ್ದಾಗ ಹೆಂಗಿತ್ತು ಈ ಮನೆ, ಈಗ ನೋಡಿ ಹಾಳು ಸುರಿತಾ ಇದೆ. ದಿನವೂ ಅಲವತ್ತಿಕೊಳ್ಳುತ್ತಿದ್ದ ಅವನು ನೋವಿನಿಂದ. ಊಹು, ಎಲ್ಲಿಯೂ ವಿಶಾಖಾಳ ಸುಳಿವೇ ಸಿಗುತ್ತಿಲ್ಲ ಅವರಿಗೆ. ಏನಾದಳು, ಎಲ್ಲಿ ಹೋದಳು ಒಂದೂ ಅರ್ಥವಾಗುತ್ತಿಲ್ಲ. ಅವರಿಗೂ ಅದು ಸಹಿಸಲಾಗುತ್ತಿಲ್ಲ. ಇನ್ನು ಅವಳ ಹೆತ್ತಮ್ಮ ಗಿರಿಜಮ್ಮ ಶಾಮರಾಯರ ದುಃಖವನ್ನಂತೂ ನೋಡಲಾಗುತ್ತಿರಲಿಲ್ಲ ಇವರ ಕಣ್ಣಿಂದ.
ಅದೇ ದುಃಖ, ನೋವು, ಆತಂಕದಿಂದಲೇ ಅವರ ಊರಿಗೆ ಹೊರಟು ಬಿಟ್ಟಿದ್ದರು ಅವರು ಆ ಘಟನೆಯಾದ 4 ದಿನಕ್ಕೆ ಸರಿಯಾಗಿ. ಕುಡಿಯುತ್ತಲೇ ಇದ್ದಾನೆ. ರಾತ್ರಿಯ 2 ಗಂಟೆಯಾದರೂ ಅವನು. Shakha, I am sorry, sorry, please, please come back Shakha, I want you, I really want you. ಶರಾಬಿನ ನಶೆಯಲ್ಲಿಯೂ ಅವಳ ನಶೆ ಇಳಿಯುತ್ತಿಲ್ಲ ಅವನಿಗೆ. ಮೈಕೈಯೆಲ್ಲ ಹುಂಡು ನೊಂದಂತೆ ನೋವು. ಕಣ್ಣು ಬಿಡಲಾಗುತ್ತಿಲ್ಲ ಅವಳಿಂದ. ಹಾಗೋ ಹೀಗೋ ಕಷ್ಟಪಟ್ಟು ಎದ್ದು ಕುಳಿತು ಸುತ್ತಲೂ ಭಯದಿಂದ ನೋಡುತ್ತಿದ್ದಾಳೆ ಹುಡುಗಿ. ತನ್ನನ್ನು ತಾನು ನೋಡಿಕೊಂಡವಳು ಗಾಬರಿಯಾದಳು. ಮದುಮಗಳ ಅಲಂಕಾರದಲ್ಲಿ ಇದ್ದಾಳೆ. ಚಂದದ ಸೀರೆ ಮುದ್ದೆಯಾಗಿದೆ ಈಗ. ಬೆಳ್ಳಗಿನ ಕೈಗಳನ್ನು ಅಲಂಕರಿಸಿದ್ದ ಹಸಿರು ಗಾಜಿನ ಬಳೆಗಳು, ಮಧ್ಯ ಮಧ್ಯ ಬಂಗಾರದ ಬಳೆಗಳು. ಗಾಜಿನ ಬಳೆಗಳು ಅಲ್ಲಲ್ಲಿ ಒಡೆದು ಹೋಗಿ ಕೈಗೆ ಗೀರಿದ ಗಾಯಗಳಾಗಿವೆ. ಇಷ್ಟು ಹೊತ್ತು ಅರಿವಿಗೆ ಬಾರದ ನೋವು, ಉರಿ ಈಗ ಅವಳ ಅರಿವಿಗೆ ಬರುತ್ತಿವೆ. ಜೊತೆಗೆ ಹಸಿವೆಗೆ ಹೊಟ್ಟೆ ಚುರುಗುಟ್ಟುತ್ತಿದೆ ಅವಳಿಗೆ. ಇವೆಲ್ಲದರ ನರಕಸದೃಶ ನೋವಿಗಿಂತ ನಡೆದಿದ್ದೇನು ಎಂಬುದು ನೆನಪಾಗದೆ ತಲೆಗೆ ಕೈ ಒತ್ತಿಕೊಂಡು ನೆನಪು ಮಾಡಿಕೊಳ್ಳಲು ನೋಡಿದರೂ ನೆನಪಿಗೆ ಬರುತ್ತಿರಲಿಲ್ಲ. ನೆನಪಿಗೆ ಬಾರದೇ ಇರುವುದು ಅವಳನ್ನು ಇನ್ನೂ ನೋವಿನ ಕೂಪಕ್ಕೆ ತಳ್ಳಿತ್ತು. ಅವಳೇ ವಿಶಾಖ, ವಿಶಾಖ ಕೃಷ್ಣಮೂರ್ತಿ. ವಿಶಾಲವಾದ ಮಂಚದ ಮೇಲೆ ಇದ್ದಾಳೆ ಸದ್ಯ ಅವಳು. ಯಾವೊಂದು ವಿಷಯವೂ ನೆನಪಿನಲ್ಲಿಲ್ಲ ಅವಳಿಗೆ ಈಗ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ದೊಡ್ಡದಾದ ಬ್ಯಾಂಡೇಜ್ ಇದೆ ಅವಳ ತಲೆಗೆ. ನೋವಿಗೆ ಆಗಾಗ ಮುಖ ಹಿಂಡುತ್ತಿದ್ದಾಳೆ. ಅವಳು ಆ ಮನೆಗೆ ಬಂದು ತಲುಪಿ 2 ದಿನವಾಗಿತ್ತು. ಅದು ಅವಳ ಅರಿವಿಗೆ ಬಂದಿರಲಿಲ್ಲ. ಬಿಳಿಯ ಕೋಟ್ ಧರಿಸಿದ್ದ ಸುಮಾರು 45ರ ವಯಸ್ಸಿನ ನಗುಮುಖದ ಲಕ್ಷಣವಾದ ಮಹಿಳೆ ಬಂದಿದ್ದರು ಅವಳ ಸಮೀಪ. Hi cutie, how are you now? ನೋವಿದೆಯಾ ಎಂದಿದ್ದರು ಅವಳ ತಲೆ ಸವರಿ. ನೋವಿನಿಂದ ಮುಖ ಹಿಂಡಿದ್ದಳು ಅವರನ್ನೇ ನೋಡುತ್ತಾ. ಅವಳ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು. ತಾನು ಎಲ್ಲಿದ್ದೀನಿ, ಹೇಗೆ ಬಂದೆ, ಏನಾಗಿತ್ತು ನನಗೆ? ಅವಳಿಗೆ ಏನೂ ನೆನಪಾಗಲಿಲ್ಲ ತತ್ಕ್ಷಣಕ್ಕೆ. ಅವಳ ನೋಟದ ಅರ್ಥವಾಗಿತ್ತು ಅವರಿಗೆ. ನಾನು ಡಾಕ್ಟರ್ ನೀರಜ, ಇದು ನಂದೇ ಮನೆ. ಪೂನಾಲ್ಲಿದ್ದೀಯಾ ನೀನು? 2 ದಿನದ ಹಿಂದೆ ನಾನು ಒಂದು ಫಂಕ್ಷನ್ ಮುಗಿಸಿ ಕುಶಾಲನಗರದಿಂದ ಬರೋವಾಗ ನೀನು ನನ್ನ ಕಾರಿಗೆ ಅಡ್ಡ ಬಂದಿದ್ದೆ. ನಿನ್ನ ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತು. ನಿನ್ನನ್ನು ಅಲ್ಲಿಯೇ ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿದ್ದೆ. ಒಬ್ಬಳನ್ನೇ ಅಲ್ಲಿ ಬಿಟ್ಟು ಬರುವ ಧೈರ್ಯವಾಗಲಿಲ್ಲ ನನಗೆ. ನೀನು ಯಾವುದೋ ಅಪಾಯದಲ್ಲಿ ಇದ್ದೆ ಎಂದು ನನಗೆ ಬಲವಾಗಿ ಅನ್ನಿಸಿತ್ತು. ಸೊ ನಿನ್ನ ನನ್ನ ಜೊತೆಗೇ ಇಲ್ಲಿ ಕರೆತಂದೆ. ಈಗ ಹೇಳು, ಏನು ನಿನ್ನ ಹೆಸರು, ಎಲ್ಲಿ ನಿನ್ನ ಊರು, ಯಾಕೆ ನೀನು ಓಡಿ ಬರುತ್ತಿದ್ದೆ ಭಯದಿಂದ, ಏನಾದರೂ ಸಮಸ್ಯೆನಾ ಎಂದಿದ್ದರು ದೀರ್ಘವಾಗಿ ಡಾಕ್ಟರ್ ನೀರಜ.
ಅವಳಿಗೆ ಏನೂ ನೆನಪಾಗುತ್ತಿಲ್ಲ ತನ್ನ ಹೆಸರು ಒಂದನ್ನ ಬಿಟ್ಟು. ತಲೆ ಒತ್ತಿ ಹಿಡಿದು ಮುಖ ಕಿವುಚಿದ್ದಳು ಯಾತನೆಯಿಂದ. ಅವರಿಗೆ ಅವಳ ಪರಿಸ್ಥಿತಿಯ ಅರಿವಿತ್ತು. Okay okay, calm down, calm down my girl. ಏನೂ ಆತುರವಿಲ್ಲ. ನಿನಗೆ ನೆನಪಾದಾಗ ಹೇಳುವೆಯಂತೆ. ಸಮಾಧಾನಪಡಿಸಿ ಅವಳನ್ನ ಮಲಗಿಸಿದ್ದರು ಕಾಟ್ ಮೇಲೆ. ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಹುಡುಗಿಗೆ ತಕ್ಷಣಕ್ಕೆ ಏನೂ ನೆನಪಾಗುತ್ತಿಲ್ಲ ಎಂದು ಅಂದುಕೊಂಡರು ಅವರು. ನಿಧಾನಕ್ಕೆ ಅವಳಿಗೆ ಎಲ್ಲವೂ ನೆನಪಾಗುತ್ತದೆ ಎಂದು ತಿಳಿದಿತ್ತು ಅವರಿಗೆ. ನನ್ನ ಹೆಸರು ವಿಶಾಖ ರೀ ಎಂದಿದ್ದಳು ಸಣ್ಣದಾಗಿ ಹುಡುಗಿ. ವೆರಿ ಗುಡ್, ನೈಸ್ ನೇಮ್. ಇವತ್ತಿಗೆ ಇಷ್ಟು ಸಾಕು. ಇನ್ನು ಮಲಗಿ ರೆಸ್ಟ್ ಮಾಡು ಎಂದು ಅವಳಿಗೆ ಬೆಡ್ಶೀಟ್ ಹೊದೆಸಿ ಅವಳ ತಲೆ ಸವರಿ ಹೊರ ನಡೆದರು ಅವರ ಡ್ಯೂಟಿಗೆ, ಅವರದೇ ನರ್ಸಿಂಗ್ ಹೋಮ್ನ ಕಡೆಗೆ. ಅಂದಿನ ದಿನದ ಎಲ್ಲ ಘಟನೆಗಳೂ ನೆನಪಾಗಿ ಸಹಿಸಲಾರದ ನೋವಾಗುತ್ತಿತ್ತು ವಿಧಾನ್ಗೆ. ತನ್ನ ಮೇಲೆಯೇ ವಿಪರೀತ ಕೋಪವೇರುತ್ತಿತ್ತು ಅವನಿಗೆ. ಹೊಟ್ಟೆಯಲ್ಲೆಲ್ಲ ವಿಪರೀತ ಸಂಕಟ, ಶಾಖ ಉಸುರಿ ಅಲ್ಲೆಯೇ ತನ್ನ ತಲೆಯನ್ನ ಹಿಂದಕ್ಕೆ ಚಾಚಿ ಕಣ್ಮುಚ್ಚಿದ್ದ ವಿಧಾನ್.